ಎಸ್, ಯುಗಾದಿ ಹೊಸ ದೊಡುಕದ ನಂತರ ಕರ್ನಾಟಕ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆ ಆಗುತ್ತಾ? ಬಿಜೆಪಿಯಲ್ಲಿ ಅಂತಹ ಬೆಳವಣಿಗೆಗಳು ನಡೆಯುವ ಸಾಧ್ಯತೆಯ ಬಗ್ಗೆ ಗುಸು ಗುಸು ಸುದ್ದಿಗಳು ಹರಿದಾಡುತ್ತಿವೆ. ಈ ಸುದ್ದಿ ಮತ್ತೆ ಹರಿದಾಡುತ್ತಿರುವ ಕಾರಣ ಬಸನಗೌಡ ಪಾಟೀಲ್ Yatnal ಅವರ ಉಚ್ಚಾಟನೆ. ಬಿಜೆಪಿಯ ಮಾಜಿ ಹಿರಿಯ ನಾಯಕ ಕಟ್ಟರ್ ಹಿಂದುತ್ವವಾದಿ ಕೆಎಸ್ ಈಶ್ವರಪ್ಪನವರ ಜೊತೆಗೂಡಿ Yatnal ಈ ಸಾಹಸಕ್ಕೆ ಇಳಿಯುತ್ತಾರಾ ಎನ್ನುವುದು ಈಗಿನ ರಾಜಕೀಯ ಚರ್ಚೆಯ ಪ್ರಮುಖ ವಿಷಯವಾಗಿದೆ. ಈಶ್ವರಪ್ಪನವರಿಗೆ ಬಿಜೆಪಿಯ ಚಿಹ್ನೆ ಇಲ್ಲದೆ ಸ್ಪರ್ಧಿಸಿದರೆ ರಾಜಕೀಯ ಭವಿಷ್ಯ ಏನಾಗುತ್ತದೆ ಎನ್ನುವುದಕ್ಕೆ ಅವರೇ ಒಂದು ನೈಜ ಉದಾಹರಣೆ. ಕರ್ನಾಟಕದಲ್ಲಿ ವ್ಯಕ್ತಿಗಿಂತ ಪಕ್ಷವೇ ಮುಖ್ಯ ಎನ್ನುವುದಕ್ಕೆ ಕಳೆದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಉದಾಹರಣೆಯಾಗಬಲ್ಲದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಪಾರ್ಟಿ ಸೇರಿ ಧಾರವಾಡ ಸೆಂಟ್ರಲ್ನಿಂದ ಸ್ಪರ್ಧಿಸಿದ ಜಗದೀಶ್ ಶೆಟ್ಟರ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಸೋಲು ಕಂಡಿದ್ರು, ಮತ್ತೆ ಪಾರ್ಟಿಗೆ ವಾಪಸ್ಸಾದರು. ಇನ್ನೊಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆ. ಹಾವೇರಿಯಲ್ಲಿ ಮಗನಿಗೆ ಟಿಕೆಟ್ ಸಿಗದ ಹಿನ್ನೆಲೆ ಶಿವಮೊಗ್ಗದಲ್ಲಿ ಬಂಡಾಯವಾಗಿ ಈಶ್ವರಪ್ಪ ಸ್ಪರ್ಧಿಸಿದ್ರು. ಶಿವಮೊಗ್ಗದ ಪ್ರಭಾವಿ ನಾಯಕರಾಗಿದ್ದ ಈಶ್ವರಪ್ಪನವರ ಸ್ಪರ್ಧೆ ಯಡಿಯೂರಪ್ಪನವರ ಪುತ್ರನಿಗೆ ತೊಡಕಾಗಬಹುದು ಎನ್ನುವ ಲೆಕ್ಕಾಚಾರ ಇಲ್ಲದಿದ್ರೂ ಬಿಜೆಪಿಯ ಮತ ಬ್ಯಾಂಕ್ ಹಿಂಭಾಗವಾಗಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಆದ್ರೆ ಆಗಿದ್ದೇನು? ಮತ ವಿಭಜನೆ ದೂರದ ಮಾತು. ಈಶ್ವರಪ್ಪನವರು ಠೇವಣಿಯನ್ನೇ ಕಳೆದುಕೊಂಡರು. ಇಲ್ಲಿ ಈಶ್ವರಪ್ಪ ಸೋತರು, BY Raghavendra ಸೋತರು ಎನ್ನುವುದಕ್ಕಿಂತ ಹೆಚ್ಚಾಗಿ ಮತದಾರ ನೋಡುವುದು ಪಕ್ಷವನ್ನೇ ಹೊರತು ವ್ಯಕ್ತಿಯನ್ನಲ್ಲ ಎನ್ನುವುದು ಸಾಬೀತಾಯಿತು. ರಾಜ್ಯದಲ್ಲಿ ಮೂಲ ಪಕ್ಷದಿಂದ ಸಿಡಿದು ಹೊಸ ಪಕ್ಷ ಕಟ್ಟಿ ಮೆರೆದವರ ಕತೆ ಏನಾಯಿತು? ಸಾರಿಕೊಪ್ಪ ಬಂಗಾರಪ್ಪನವರಿಂದ ಹಿಡಿದು ಜನಾರ್ದನ್ ರೆಡ್ಡಿವರೆಗೆ ಎಲ್ಲರೂ ಹೊಸ ಪಕ್ಷವನ್ನ ಕಟ್ಟು ಸೋತು ಸುಣ್ಣವಾಗಿ ಮೂಲ ಪಕ್ಷಕ್ಕೆ ವಾಪಸ್ಸಾದವರು. ಹಾಗಿದ್ರೆ ಜನಶಕ್ತಿ, ಪಕ್ಷದ ಶಕ್ತಿ, ಆರ್ಥಿಕ ಸಂಪನ್ಮೂಲಗಳ ಹೊಸ ಪಕ್ಷವನ್ನ ಕಟ್ಟಲು ಎಷ್ಟು ಮುಖ್ಯ ಎನ್ನುವುದು ಬಂಗಾರಪ್ಪ, ಸಿದ್ದರಾಮಯ್ಯ, ಯಡಿಯೂರಪ್ಪ, ಬಿ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಅವರಿಗೆ ಗೊತ್ತಿರದ ವಿಚಾರವೇನೂ ಆಗಿರಲಿಲ್ಲ. ಅವರವರು ಕಟ್ಟಿದ ಹೊಸ ಪಕ್ಷವನ್ನ ಜನರು ಸರಸಗಟಾಗಿ ತಿರಸ್ಕರಿಸಿದ್ರು. ಹಾಗಿದ್ರೆ ಹೊಸ ಪಕ್ಷವನ್ನ ಕಟ್ಟಿ ಮೆರೆದು ಸೋತು ಸುಣ್ಣವಾದ ಕರ್ನಾಟಕ ರಾಜ್ಯದ 5 ಘಟಾನುಘಟಿ ನಾಯಕರ ಪಟ್ಟಿಯನ್ನ ಇವತ್ತು ಈ ಒಂದು ಸ್ಟೋರಿಯಲ್ಲಿ ನಿಮಗೆ ತೋರಿಸ್ತೀನಿ. ಮೊದಲನೇದು ಸಾರೆಕೊಪ್ಪ ಬಂಗಾರಪ್ಪ. ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದು ಶಿವಮೊಗ್ಗ ಮೂಲದ ಬಂಗಾರಪ್ಪ 2 ಬಾರಿ ಪಕ್ಷವನ್ನ ಕಟ್ಟಿದ್ರು. ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ನಂತರ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯನ್ನ ಹುಟ್ಟು ಹಾಕಿದ್ರು. 1992ರಲ್ಲಿ ಇದೇ ಪಾರ್ಟಿಯಿಂದ ಸ್ಪರ್ಧಿಸಿ ಲೋಕಸಭಾ ಚುನಾವಣೆ ಅಂದ್ರೆ ಶಿವಮೊಗ್ಗದಿಂದ ಗೆಲುವು ಸಾಧಿಸಿದ್ರು. ಇದಾದ ನಂತರ ಅಲ್ಲಿಂದ ಸಮಾಜವಾದಿ ಪಾರ್ಟಿಗೆ ಸೇರಿ ಗೆಲುವನ್ನ ಸಾಧಿಸಿದ್ರು. ಇದಾದ ನಂತರ ಮತ್ತೆ ಕಾಂಗ್ರೆಸ್ ಸೇರಿ ಬಿಜೆಪಿ ವಿರುದ್ಧ ಸೋಲುಂಟ್ರು. 1996ರಲ್ಲಿ ಕಾಂಗ್ರೆಸ್ಗೆ ಮರಳಿ ಮತ್ತೆ ಕರ್ನಾಟಕ ವಿಕಾಸ ಪಾರ್ಟಿಯನ್ನ ಕಟ್ಟಿದ್ರು. 1998ರ ಚುನಾವಣೆಯಲ್ಲಿ ಸೋತ ನಂತರ ಮತ್ತೆ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ರು. ಇದು ಬಂಗಾರಪ್ಪ ಅವರ ಕತೆ. ಇನ್ನು BS Yediyurappa, ಬಿಜೆಪಿಯನ್ನ ರಾಜ್ಯದಲ್ಲಿ ಕಟ್ಟಿ ಬೆಳೆಸಲು ಪ್ರಮುಖ ಕಾರಣರಾದ BS Yediyurappa ಪಕ್ಷದ ಹೈಕಮಾಂಡ್ ಮತ್ತು ರಾಜ್ಯದ ಕೆಲ ನಾಯಕರ ವಿರುದ್ಧ ಸಿಡಿದೆದ್ದು ಬಿಜೆಪಿಯನ್ನ ತೊರೆದು ಕರ್ನಾಟಕ ಜನತಾ ಪಾರ್ಟಿಯನ್ನ ಕಟ್ಟಿದ್ರು. ತಮ್ಮ ಪಕ್ಷಕ್ಕೆ ಕೇವಲ 6 ಸ್ಥಾನ ಮಾತ್ರ ಬಂದರೂ ಬಿಜೆಪಿಯನ್ನ ಅಧಿಕಾರಕ್ಕೆ ಏರದಂತೆ ಮಾಡುವಲ್ಲಿ ಯಶಸ್ವಿಯಾದರು. ಇದಾದ ನಂತರ ಬೆಳವಣಿಗೆಯಲ್ಲಿ ಕೆಜೆಪಿಯನ್ನ ಬಿಜೆಪಿ ಜೊತೆ ವಿಲೀನವನ್ನ ಮಾಡಿದ್ರು. ಇದು ಯಡಿಯೂರಪ್ಪನವರ ಕತೆ. ಇನ್ನು ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಹೋದ್ರೆ ಬಹುತೇಕರಿಗೆ ಗೊತ್ತೇ ಇಲ್ಲ, ಸಿದ್ದರಾಮಯ್ಯ ಕೂಡ ಈ ರಾಜ್ಯದಲ್ಲಿ ಒಂದು ಹೊಸ ಪಕ್ಷವನ್ನ ಕಟ್ಟಿದ್ರು ಅಂತ. ಜೆಡಿಎಸ್ ವರಿಷ್ಠ HD ದೇವೇಗೌಡರ ವಿರುದ್ಧ ಭಿನ್ನಾಭಿಪ್ರಾಯದ ಹಿನ್ನೆಲೆ ಸಿದ್ದರಾಮಯ್ಯ ಜಾತ್ಯತೀತ ಜನತಾದಳ ಜೆಡಿಎಸ್ ಅನ್ನ ತೊರೆದು ಅಖಿಲ ಭಾರತ ಪ್ರಗತಿಪರ ಜನತಾದಳ ಅಂದ್ರೆ ABPJD ಎನ್ನುವ ಒಂದು ಪಕ್ಷವನ್ನ ಹುಟ್ಟು ಹಾಕಿದ್ರು. ಆದ್ರೆ ಯಾವುದೇ ಚುನಾವಣೆಯನ್ನ ಎದುರಿಸದೆ ಪಕ್ಷವನ್ನ ವಿಸರ್ಜಿಸಿ ಅವರು ಕಾಂಗ್ರೆಸ್ ಅನ್ನ ಸೇರ್ಪಡೆಗೊಂಡ್ರು. ಇದು ಸಿದ್ದರಾಮಯ್ಯನವರ ಕತೆ. ಅಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಚುನಾವಣೆ ಎದುರಿಸಿಲ್ಲ, ಆ ಕಾರಣಕ್ಕೆ ಅವರು ಪಕ್ಷ ಕಟ್ಟಿದ್ದ ಬಗ್ಗೆ ಅನೇಕರಿಗೆ ಗೊತ್ತೇ ಇಲ್ಲ. ಇನ್ನು ಗಾಲಿ ಜನಾರ್ದನ್ ರೆಡ್ಡಿ, ಬಳ್ಳಾರಿ ರಾಜಕೀಯದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವಂತಹ ಗಾಲಿ ಜನಾರ್ದನ್ ರೆಡ್ಡಿ ಕೂಡ ಬಿಜೆಪಿಯಿಂದ ಅನೇಕ ಭಿನ್ನಾಭಿಪ್ರಾಯಗಳ ಹಿನ್ನೆಲೆ ಪಕ್ಷವನ್ನ ತೊರೆದು ಹೊಸ ಪಕ್ಷ ಅಂದ್ರೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಕಟ್ಟಿದ್ರು. 2023ರಲ್ಲಿ ಹುಟ್ಟು ಹಾಕಿದ್ರು. ರೆಡ್ಡಿ ಚುನಾವಣೆಯನ್ನ ಗೆದ್ದಿದ್ರು ಮತ್ತು ಬಳ್ಳಾರಿಯಲ್ಲಿ ಬಿಜೆಪಿ ಗೆಲುವಿಗೆ ತೊಡಕಾದ್ರು. ಇದಾದ ನಂತರ ದೆಹಲಿ ಮಟ್ಟದಲ್ಲಿ ಮಾತುಕತೆಯ ನಂತರ ಬಿಜೆಪಿಗೆ ಸೇರ್ಪಡೆಗೊಂಡ್ರು. ಇವರ ಜೊತೆ ಜೊತೆಗೆ ಇವರ ಆಪ್ತ ಸ್ನೇಹಿತ ಒಂದು ಕಾಲದಲ್ಲಿ ಬಿ ಶ್ರೀರಾಮುಲು ಬಿಜೆಪಿಯನ್ನ ತೊರೆದಂತಹ ಬಳ್ಳಾರಿ ಗದಗ ಭಾಗದ ಮತ್ತೋರ್ವ ಪ್ರಮುಖ ಅಂದ್ರೆ ಬಿ ಶ್ರೀರಾಮುಲು ಕೂಡ ಹೊಸ ಪಕ್ಷವನ್ನ ಕಟ್ಟಿದ್ರು. ಯಾವುದು? BSR ಅಂದ್ರೆ ಬಡವರ ಶ್ರಮಿಕರ ರೈತರ ಕಾಂಗ್ರೆಸ್ ಪಕ್ಷವನ್ನ ಸ್ಥಾಪಿಸಿ ಕೆಲವೊಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಹೊಡೆತವನ್ನ ಕೊಟ್ಟರು. ಆದ್ರೆ ಪಾರ್ಟಿಯಿಂದ 4 ಗೆಲುವು ಸಾಧಿಸಿದ್ರು. ನಂತರ ಪಕ್ಷವನ್ನ ಮುನ್ನಡೆಸಲಾಗದೆ ಪಾರ್ಟಿಯನ್ನ ಬಿಜೆಪಿಗೆ ಸೇರ್ಪಡೆಗೊಳಿಸಿದ್ರು. ಇದು ಕರ್ನಾಟಕದ ಇತಿಹಾಸದಲ್ಲಿ ಹೊಸ ಪಕ್ಷವನ್ನ ಕಟ್ಟಿ ಗೆಲುವು ಸೋಲುಂಡಂತಹ ಕರ್ನಾಟಕದ ಪ್ರಮುಖ ರಾಜಕಾರಣಿಗಳ ಕತೆ. ಆದ್ರೆ ಯುಗಾದಿ ಮುಗ್ದಿದೆ, ಹೊಸ ವರ್ಷ ಕೂಡ ಆಚರಣೆಯ ಸಂಭ್ರಮದಲ್ಲಿ ಇಲ್ಲಿನ ಜನರಿದ್ದಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಈಶ್ವರಪ್ಪ ಮತ್ತು Yatnal ಕೂಡ ಒಂದು ಹೊಸ ಪಕ್ಷ ಕಟ್ಟುತ್ತಾರೆ ಅನ್ನೋ ಒಂದು ಊಹಾಪೋಹಗಳು ರಾಜ್ಯದಲ್ಲಿ ಗುಸು ಗುಸು ಚರ್ಚೆಯಾಗಿ ಕೇಳಿ ಬರ್ತಾ ಇದೆ.